ಬಾರಿ ಕೊಡ್ತಾನ ನಮ್ಮ ಭಿಕ್ಷೆ.
ವರ್ಷ ಇರ್ಬೇಕಿಲ್ಲ ಮನೆಗೆ ಪಾಡಿ ಐತನ.
ಹೋಗ್ತಾ ಇದ್ದೀವಿ ತುಳಜಾಪುರಕ್ಕ.
ನಡಿ ಬೃಂದ, ಹೋಗೋಣ.
ಎಲ್ಲಿಗೆ?
ಹೋಗಲ್ಲತ್ತ ಮನೆ ಬಿಟ್ಟು ಮನ್ಯಾಗಿರ ಯಾಕಿರ ನಡಿ.
ತಪ್ಪರ್ತ ಮಾಡ್ಕೊಡಿ.
ನೋಡಿ ಗೈಸ್, ನಾ ಚಿಪ್ಸ್ ತಿನ್ನತ್ತೀನಿ, ಬರೀ ಚಿಪ್ಸ್ ತಿನ್ನೋಣ ಎಲ್ಲಾರು.
ಊಟಕ್ಕೆ ಸ್ಟಾರ್ಟ್ ಮಾಡತ್ತಾರಿ ನೋಡ್ರಿ ಇವಾಗ ಮೇಲ್ಗಡೆ.
ಹಾಯ್ ಫ್ರೆಂಡ್ಸ್, ನಿಮ್ಗ ಹಿಂದಿ ಮಾತಾಡಕ್ಕೆ ಯಾರು ಸಿಗತ್ತಿಲ್ಲ ನೋಡಿ.
Hi, welcome back to my YouTube channel Brunda blogs Vijayapur YouTube channel. ನೋಡಿ ಗೈಸ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ.
ಬಂದ್ ಮಾಡಿ ಮಮ್ಮಿ.
ಎಲ್ರು ಫುಲ್ ಬಿಜಿ ಅದಾರ, ಅಡ್ಗೆ ಮಾಡತ್ತಾರ ನೋಡ್ರಿ. ಗಳೆ ಹಾಕ್ಯಾರ, ಹೋಳಿಗೆ ಮಾಡ್ತಾರ. ಎಲ್ಲರಿಗೂ ಮಹಾ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೋಡಿ ಗೈಸ್, ಶಿವರಾತ್ರಿ ಐತಿ, ಹಂಗಾಗಿ ಹೋಳಿಗೆ ಮಾಡತ್ತಾರ. ನಮ್ಮಲ್ಲಿ ಉಪವಾಸ ಅದು ಹಿಡಿಯಲ್ರಿ ಗೈಸ್ ನಮ್ಮ ಮನ್ಯಾಗ.
ಯಾಕಂದ್ರ ನಮ್ಮ ಮನ್ಯಾಗ ನಮ್ಮ ಅಕ್ಕ ಅಂದ್ರ ನಮ್ಮ ಬಾಬನ್ ಮಗಳು ತೀರ್ಕೊಂಡಿರು, ಅದಕ್ಕಾಗಿ ನಮ್ಮ ಮನ್ಯಾಗ ಶಿವರಾತ್ರಿ ಯಾರು ಮಾಡಲ್ಲ. ಅಂದ್ರೆ ಇವಾಗ ಸುಮ್ಮ ಏನಂತಾರ, ಅಮಾವಾಸ್ಯೆ ಐತ್ಲಾ, ಅದಕ್ಕಾಗಿ ಬ್ಯಾಳಿ ಹಾಕೋ ಅಂದ್ರ ನಮ್ಮ ಮಮ್ಮಿ ಹೋಳಿಗೆ ಮಾಡಂತ ಅಂದ್ರು, ಅದಕ್ಕಾಗಿ ಹೋಳಿಗೆ ಮಾಡತ್ತೀವಿ ಗೈಸ್.
ಹ್ಮ್
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೋಡಿ ಗೈಸ್, ನಮ್ಮ ಅಕ್ಕ ಹೋಳಿಗೆ ಮಾಡ್ತಾರ, ನಾನ್ ಮಾಡಲ್ಲ ಹೋಳಿಗೆ. ನೋಡ್ರಿ, ಬೆಳ್ಳುಳ್ಳಿ ಸುಲಿಯತ್ತಾಳ. ನಾ ಅಂತರ ಚಾ ಕುಡ್ಲತ್ತೀನಿ, ಬ್ಲ್ಯಾಕ್ ಟೀ. ನಮ್ಮ ಕಡೆ ಜಾಸ್ತಿ ಇದಕ್ಕ ಖರ್ಚ ಅಂತೇಳಿ ಕರೀತಾರೆ ಗೈಸ್. ಬರ್ರಿ ಚಾ ಕುಡಿಯೋನು.
ನಾವು ಚಾ ಕುಡಿಯೋದಿಲ್ಲ ಗೈಸ್, ನಾವು ಏನೇ ಕುಡಿದ್ರು ಬೂಸ್ಟ, ಹಾರ್ಲಿಕ್ಸ್.
ನೋಡಿ ಗೈಸ್, ನಮ್ಮ ಅಕ್ಕ ಇದ್ರ ಇವಾಗ ಹೋಳ್ಗೆ ಮಾಡ್ತಾಳ ನೋಡ್ರಿ. ಹೋಳ್ಗಿ ರೆಡಿ ಆಗ್ಯದ ಮಾಡಾಕ. ಹೂರ್ಣ ಇಟ್ಟತನ ಇಬ್ರು ಕೂಡಿ ಮಿಕ್ಸರ್ ಹಾಕ್ಯಾರ. ಮಿಕ್ಸರ್ಗೆ ಹಾಕಿ ಮತ್ತ ಅರ್ದು ಅರದು ಇವಾಗ ಹೋಳ್ಗಿ ಮಾಡ್ತಿದ್ದಾರೆ ನಮ್ಮ ಸಿಸ್ಟರ್. ನೋಡಿ ಗೈಸ್, ಇಲ್ಲೊಂದು ಮಾಡಿಟ್ಟಾಳ. ನೋಡಿ ಗೈಸ್, ಈ ಕಡೆ ಅಂತ್ರ ಸಾಂಬಾರ್ ಮಾಡ್ಯಾಳ, ರೈಸ್. ಇಲ್ಲಿ ಅಂತ್ರ ನಾ ಅಂತ್ರ ಚಟ್ನಿ ಮಾಡೀನಿ. ಚಟ್ನಿ ಅಷ್ಟೇ ಮಾಡೀನ, ಉಳ್ಕಿದೆಲ್ಲ ನಮ್ಮ ಅಕ್ಕನೇ ಮಾಡ್ಯಾಳ ನೋಡಿ ಗೈಸ್. ನೋಡಿ ಗೈಸ್, ಇನ್ನೂ ಊಟ ಇಲ್ಲ, ನಾಷ್ಟ ಇಲ್ಲ. ಹಂಗೆ ಅಡ್ಗೆ ಮಾಡಿದ್ದು, ಊಟನೂ ಮಾಡಿಲ್ಲ, ನಾಷ್ಟನೂ ಮಾಡಿಲ್ಲ. ನೋಡ್ರಿ, ನಮ್ಮ ಅಕ್ಕ ಹೋಳ್ಗೆ ಅದೆಲ್ಲ ಮಾಡಿ ಹೆಂಗ್ ಮನ್ಕೊಂಡಾಳ ಬಂದು. ಓಯ್
ಮನ್ಯಾಗ ಹೋಳಿಗೆ ಭಾಳ ಇಷ್ಟ ಆಗ್ತಾವ ನನಗೆ. ಅವ್ರ ಮನ್ಯಾಗ ಹೋಳಿಗೆನೇ ಚಂದ ಮಾಡಲ್ಲ.
ನೋಡಿ ಗೈಸ್, ಇವಾಗ ಸಾಯಂಕಾಲ ಆಗ್ಯದ, ಮುಖ ತಕೊಂಡಿದ್ದೆವು ನಾನು ನಮ್ಮ ಅಕ್ಕ.
ಏ ಪಪ್ಪ, ಓ ಎಲ್ಲ ಚಲ್ದ
ಏಯ್ ನೋಡಿ ಗೈಸ್, ನಮ್ಮ ಪಪ್ಪ ಅಂತ ಬಾಳ ಅಂದ್ರ ಬಾಳ ಕೀಟ್ಕ ಏನ ಎಲ್ಲಾ ಸಾಮಾನು ಮನೇನು ಎಲ್ಲಾ ಕೆಡಲತ್ತ ನೋಡ್ರಿ ಗೈಸ್.
ತೆಗಿ ತೆಗಿಯವು. ಇನ್ನ ಎಲ್ಲ ತೆಗದು ಇನ್ನ ಹುಡ್ಗಿ ಯವು.
ಏಯ್ ಪಪ್ಪ
ಇನ್ನ ತೆಗದ್ ಎಲ್ಲ ಕಸ ಹುಡ್ಕೊಂಡ್ ಹೋಗಿನ ಮತ್ತ ಹಾಕದ್ ನೋಡ್ ಪಪ್ಪ. ಏ ಏಯ್ ಇವತ್ ಇವತ್ಲೇ ಇವತ್ ಇವತ್
ಬಾಳ ಕೀಟಕ ಆಗ್ಬಿಟ್ಟ ಗೈಸ್. ಈಗ ಇವತ್ತಿದು ರುಚಿ ಹತ್ತಿ ಬಿಟ್ಟದ ಮನೆ ತಿಂದಂದ್ಲ.
ಅವು ಬ್ಯಾಗ್ ತೆಗಿ ಬಂದ್ಯಾ? ಬ್ಯಾಗ್ ತೆಗಿ, ಅಲ್ಲಿ ಇವತ್ತಿಗಳು ತೆಗಿಯವು.
ಎಲ್ಲ ಕೆಳಗಂತ ತೆಗಿಯವ. ಬರ ಪಪ್ಪ, ನೀ ಕಡೆ ಆಡಪ್ಪ, ಆಡ್ರಿ ಬಂಗಾರಿನ. ನಮ್ ಗುಂಡೆ ನಮ್ಮ ಅಧ್ಯಕ್ಷ ರೀ ಗೈಸ್, ಒಂದ್ ಸ್ವಲ್ಪ ಕುಂಡ್ರಲ್ಲಾಗ್ಯಾನ್ರಿ. ಕುಂಡ್ರಸರ್ ಒಂದ್ ಜಾಗದಾಗ ಕುಂಡ್ರಲ್ಲಾಗ್ಯಾನ್ರಿ, ಅಷ್ಟ್ ಕೀಟಕ್ಕಾಗ್ಬಿಟ್ಟಾನ. ಹಿಡದ್ ಹಿಡದ ಸಾಕಲ್ಲತ್ತ ನಮ್ಗಂತರ ಎಲ್ಲರಿಗೂ. ಯಾ ನೋಡ್ ಮತ್ತೆ ಕೆಡ್ಲತ್ತ. ಏ ಪಾಪ ನೋಡ್ರಿ ಗೈಸ್, ಇಲ್ಲಿ ಹೆಂಗ್ ಕೇಳು ನಮ್ಮ ಅದ್ವಿಕ್ಷ ನೋಡ್ರಿ, ಇಲ್ಲಿ ಹೆಂಗ್ ಕೆಡ್ವೇನೆಲ್ಲ ನೋಡ್ರಿ. ನಮ್ಮ ಅದ್ವಿಕ್ಷ ಹೆಂಗ್ ಕೆಡುವೇನ ಎಲ್ಲಾನು ನೋಡ್ರಿ. ಇಲ್ಲಿ ಇದ್ದು ಸಾಮಾನು ಅಷ್ಟು ಅವನೇ ಕೆಡಬಿಟ್ಟು ನೋಡ್ರಿ ಇದೆಲ್ಲ. ನಮ್ಮ ಅಕ್ಕ ಈಗ ತಾನೇ ಎಲ್ಲ ಕಸ ಹೊಳಿಯಾಳ. ನಮ್ಮ ಅಕ್ಕ ಪೂಜೆ ಮಾಡತ್ತಾಳ. ದೇವ್ರೆಲ್ಲ ಜಗ್ಲಿ ಇಳಿಸ್ಯಾಳ ಗೈಸ್, ಪೂಜೆ ಮಾಡತ್ತಾಳ. ಹಾಯ್, ಗುಡ್ ಮಾರ್ನಿಂಗ್. ನೋಡಿ ಗೈಸ್, ಬೆಳಗ್ಗೆ ಹಿಡಿದು ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ನಮ್ಮ ಅಕ್ಕ ಇಟ್ಟತನ ಪೂಜೆ ಎಲ್ಲ ಮಾಡ್ತವ್ರು. ಬರ್ರಿ, ನಮ್ಮ ಅಕ್ಕ ಪೂಜೆ ಹೆಂಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಆತ ನಿಮ್ಗೆ. ನೋಡಿ ಗೈಸ್, ನಮ್ಮ ಅಕ್ಕ ಪೂಜೆ ಹೇಗೆ ಮಾಡಿದ್ದಾರೆ ಅಂತೇಳಿ. ನಾ ಇನ್ನೂ ಚಾನೇ ಕುಡ್ದಿಲ್ಲ, ಇವಾಗ ಕುಡಿಯಾಕತ್ತೀನಿ ಗೈಸ್. ನಮ್ಮ ಅಕ್ಕ ಚಹಾ ಮಾಡಿದ್ದಾಳೆ ಗೈಸ್, ಅವಾಗೆ ಕುಡ್ಲಿಲ್ಲ ನಾ, ಹಂಗಾಗಿ ಇವಾಗ ಚಹಾ ಕುಡಿಬೇಕು. ನೋಡಿ ಗೈಸ್, ಇವತ್ತಂತ ನಮ್ಮ ಮಮ್ಮಿ ತುಳಜಾಪುರಕ್ಕೆ ಹೋಗ್ಯಾರ, ಭಕ್ತರು ಕರ್ಕೊಂಡು ಹೋಗ್ಯಾರ ಗೈಸ್. ಹಂಗಾಗಿ ನಮ್ಮ ಮಮ್ಮಿ ತುಳಜಾಪುರಕ್ಕೆ ಹೋಗ್ಯಾರ, ನಮಗೆ ಹೋಗೋದಾಗಿಲ್ಲ, ಮನೆಯಲ್ಲಿ ಇದ್ದಿದ್ದೇವೆ ನೋಡಿ. ನೆಕ್ಸ್ಟ್ ಟೈಮ್ ನಾವು ಹೋಗ್ತಾ ಇದ್ದೀವಿ ತುಳಜಾಪುರಕ್ಕೆ, ಯಾವಾಗಂತ ಹೇಳಲ್ಲ, ಹೋದ್ ಬಳಕ ಇನ್ನೂ ಡಿಸೈಡ್ ಮಾಡಿಲ್ಲ, ಡಿಸೈಡ್ ಆದ ಬಳಕ ಹೇಳ್ತೀನತ್ರಿ ನಿಮ್ಗೆ ತುಳಜಾಪುರಕ್ಕೆ ಹೋಗೋದು ಯಾವಾಗ, ಯಾವಾರ, ಎಷ್ಟನೇ ತಾರೀಕು ಅಂತೇಳಿ ಎಲ್ಲಾನು. ಇವಾಗ ರೂಮ್ನಾಗ ಹೋಗಮ್ ಅಚ್ಚಿ ಕಡೆ ನಮ್ಮ ಅಕ್ಕ ಕೂತಲ್ಲಿ ನೋಡಿ ಗಾಯ್ಸ್, ಎಷ್ಟು ಇಟ್ಟು ಒದರ್ದರ್ನು ಕೇಳಿಸಲ್ಲಾಗ್ಯದಿಕ್ಕಿಗಿ. ಎಟತನ ಒದರತ್ತೀನಿ, ಚಾ ಕುಡಿತೇನೆ ಕೇಳಿದ್ರು ಗಪ್ಪೆ ಹಾಕತ್ತಾಳ್ರಿ.
ಬಿಸ್ಕಿಟ್ ಅದಾವ
ಬಿಸ್ಕಿಟ್ ತಂದಿಲ್ಲ, ಬರೀ ಚಾಟೆ ಐತಿ. ನೋಡಿ ಗೈಸ್, ಇವಾಗ ಪೂಜೆ ಮಾಡ್ತಿದ್ದಾರೆ ನಮ್ಮಕ್ಕ. ದೇವ್ರ ಪೂಜೆ ಮಾಡತ್ತಾರೆ ಗೈಸ್. ಗಂಟಿ ಬಾರಿಸಿಲ್ಲ, ಯಾಕಪ್ಪ ಅಂದ್ರೆ ನಮ್ಮ ಗುಂಡೆ ಪಪ್ಪ ಮನ್ಕೊಂಡಾನ, ಹಾಗಾಗಿ ಗಂಟಿ ಬಾರಿಸಿಲ್ಲ. ಗಂಟೆ ಅವಾಗ ಹೇಳ್ತಾನವ, ಈ ಮನ್ಕೊಂಡಾನ, ಕಿರ್ಕಿರಿ ಮಾಡಕತ್ತಿದ ಒಂದು ಸ್ವಲ್ಪ, ಹಾಗಾಗಿ ಗಂಟಿ ಬಾರ್ಸನ ಹೇಳ್ತಾನಂತೆ ಅಂದು ಬಾರಿಸಿಲ್ರಿ ಗೈಸ್. ಹಂಗೆ ಪೂಜೆ ಮಾಡಕತ್ತಾರ ನಮ್ಮಕ್ಕ. ನಮ್ಮ ಮಮ್ಮಿ ಇನ್ನೂ ಬಂದಿಲ್ಲ ಗೈಸ್, ನಾಳೆ ಬರ್ತೀನಿ ಅಂದಾರ ಬೆಳಗ್ಗೆ. ತುಳಜಾಪುರಕ್ಕೆ ಹೋಗ್ಯಾರಲ್ಲ, ಹಂಗಾಗಿ ಬರೋದಾಗಿಲ್ಲ, ಲೇಟ್ ಆಗ್ಯದ ಅಂತೇಳಿ ಅಂದು ಬೆಳಗ್ಗೆ ಬರ್ತೀನಿ ಅಂದಾರ ನಮ್ಮ ಮನೆಗೆ. ನೋಡಿ ಗೈಸ್, ಇವತ್ತ ನಮ್ಮ ಅಕ್ಕದ ಬಂದಾರ, ಊರಿಗೆ ಹೋಗಿದ್ದರು, ಇವಾಗ ಬಂದಾರ ನೋಡ್ರಿ ಗೈಸ್.
ಹೋಗಿರಲ್ಲ, ಅವ್ರ ಮನೆ ಹೋಗಿದ್ರು.
ಅದೇ ಅವ್ರ ಮನೆಗೆ ಊರಿಗೆ.
ನೋಡಿ ಗೈಸ್, ನಾ ಚಿಪ್ಸ್ ತಿನ್ನತ್ತೀನಿ, ಬರೀ ಚಿಪ್ಸ್ ತಿನ್ನೋಣ ಎಲ್ಲಾರು.
ಊಟಕ್ಕೆ ತಾಟ್ ಮಾಡತ್ತಾರಿ ನಮ್ಮ ಅತ್ತಿ ಮತ್ತ ಆಯೋರ್ ಬಂದಾರ, ಊಟಕ್ಕೆ ತಾಟ್ ಮಾಡತ್ತಾರ ನೋಡ್ರಿ ನಮ್ಮ ಅಕ್ಕ.
ಇನ್ನೊಂದಿಂದ ಆಯೋರ್ ಬಂದಾರ.
ಹ್ಮ್ ನೋಡ್ರಿ ನಮ್ಮ ಅಕ್ಕ ತಿಲ್ಲಕ್ ತಂದಾರ ಬರ ಮುಂದ ಜಾಮೂನ ಅಡ್ವಾನ್ಸ್ ಅದ. ಫಸ್ಟ್ ನಾನೇ ತಿನ್ನಕತ್ತೀನಿ ಜಾಮೂನ.
ಹ್ಮ್ ತೋಕ ತೋ.
ತಿಲ್ಲತ್ತೀನಿ
ಮೊಸರಿನ ಪ್ಯಾಕೆಟ್ ತಂದ್ರ ಇಲ್ಲ ಏನ?
ಸಡಕ್ ಹೋಗ್ಯಾನ ನಾನು.
ಹೌದಾಯ್ತಾ? ಈಗ ಹೋಗಿ ಕೊಡನ್ರಿ. ಅದ್ ಹೆಸರು ಸಾರು ನುಗ್ಗಿಕಾಯಿ ಸಾರು ಅದ್ರಾಗ ಅದ.
ಜಲ್ದಿ ಸ್ಟಾರ್ಟ್ ಮಾಡಿ ಒದ್ಕೊಡೋಣ ಅಂತ.
ಪ್ಲೇಟ್ ಹಾಚು.
ನೋಡಿ ಗೈಸ್, ಇವಾಗ ಮೊಸರು ತಂದು ಕೊಟ್ರು, ಇವಾಗ ಕೊಡ್ಬೇಕು ಊಟಕ್ಕೆ ಒಯ್ದ ಕಡೆ.
ಎಲ್ಲ ಎಷ್ಟು? ಮೂರು ಒಂದು.
ದೊಡ್ಡ ಪ್ಯಾಕೆಟ್ ಇಲ್ಲ ಅತ್ತ ಮೊಸರು, ಸಣ್ಣ ಪ್ಯಾಕೆಟ್ ತಂದಾರು. ನೋಡಿ ಗೈಸ್, ನಮ್ಮ ಅದ್ವಿಕ್ಷಂದು ರೀಲ್ಸ್ ಮಾಡ್ಯಾರ ನೋಡ್ರಿ ನಮ್ಮ ಅಕ್ಕ. ಹೂವ ಕಣ್ಣೆ ಎಷ್ಟ್ ಚಂದ ಕಾಣತ್ತದ ನೋಡು. ಹ್ಮ್ ಹೇಪ
ಎಲ್ಲ ಕೆಳಬೇಕು.
ನೋಡ್ರಿ ನಮ್ಮ ಅದ್ವಿಕ್ಷಂದು ವಿಡಿಯೋ ಮಾಡ್ಯಾರ, ಇನ್ನ ಈಗ ಮಾಡ್ಯಾರ ರೀಲ್ಸ್.
ನಾನು ವಿಡಿಯೋ ಕಳ್ಸ, ನಾನು ನಾನು ವಾಟ್ಸಪ್ ಕಳ್ಸ. ಸ್ಟೇಟಸ್ ಹಾಕಣ್ರಿ ಗುಂಡೆ ಪಪ್ಪಂದು.
ಹ್ಮ್
ಸ್ಟೇಟಸ್ ಹಾಕೊಂಡಿಲ್ಲಪ್ಪ.
ಸ್ಮೈಲ್ ಚಂದ ಕೊಡ್ತಾನ, ಲುಕ್ ಬಾರಿ ಕೊಡ್ತಾನ ನಮ್ಮ ಅದ್ವಿಕ್ಷ.
ವರ್ಷ ಇರ್ಬೇಕಿಲ್ಲ ಒಂದು.
ಸಾಡಿ ಹತ್ರ ನೈಸ್ ಕಾಣತ್ತವ, ಕಣ್ಣು ಬಾಳ ಬಿಟ್ಟಿವ.
ಮಾನ್ಯ ಇದು ಎಷ್ಟ್ ಚಂದ ಮಾಡಿದ್ರಲ್ಲ, ಏನ್ ತಗೋ.
ಹ್ಮ್
ಈಶ್ವರಕ್ಕ ಶಿವ ಶಿವ
ಶಿವ ಆಗಿದವ. ಶಿವ ಶಿವ ಶಿವ.
ಶಿವರಾತ್ರಿ ದಿನ
ನೋಡ್ರಿ, ಶಿವರಾತ್ರಿ ದಿನ ನಮ್ಮ ಅದ್ವಿಕ್ಷಗ ಹಿಂಗ್ ರೆಡಿ ಮಾಡಿರ್ ನೋಡ್ರಿ ನಮ್ಮಕ್ಕ.
ಅಷ್ಟ್ ಇಷ್ಟ ಅವನಿಗ ಅದು ಹ್ಯಾ ನೋಡ್ತಾನ ನೋಡಕ.
ನೋಡಿ ಗೈಸ್, ಇವಾಗ ಎಲ್ರದ್ದು ಊಟ ಆಯ್ತು. ಇವಾಗ ನಾವು ಮಾಡತ್ತಿದೆ ಊಟ. ನೋಡ್ರಿ, ನಮ್ಮ ಅಕ್ಕ ಅಡಿಗೆ ಊಟಕ್ಕೆ ಹಾಕೊಡತ್ತಾಳ.
ಇಲ್ಲ, ಉಪ್ಪಿನಕಾಯಿ ಹಚ್ಕೊ ಬಂದೇನಿ ಅಕ್ಕಾಗಿ ಹಚ್ಚ.
ಹ್ಮ್
ಇದು ಮೊಸರು ಹೆಸರು ಅಲ್ಲೇ ಐತನ?
ಮೊಸರಲ್ಲಿ ಗ್ಲಾಸ್ನಾಗ ಐತ ಹೇಳಿ.
ಉಪ್ಪಿನಕಾಯಿ ನಾನು ಹಚ್ತೀನಿ.
ನಾ ಹಚ್ಕೋತಾನೇನ್ರಿ, ನನಗೆ ಎಷ್ಟು ಬೇಕು ಅಷ್ಟು ಹಚ್ಕೋತೀನಿ.
ಇದರಿಂದ ಚಪಾತಿ ಹಾಕ್ಸ್ಬ
ಹ್ಮ್ ಹ್ಮ್
ಕೊಡು, ಒಂದೇ ಕೊಡು ನಂಗೆ ಚಪಾತಿ.
ಹ್ಞೂ ಹಿಡಿ ನಿಂತು.
ಅಕ್ಕ, ನೀವು ಉಪ್ಪಿನಕಾಯಿ ಹಚ್ಚಲಲ್ಲ?
ಹ್ಮ್
ನಂಬಿಕೆ ಇರೋದು.
ಇದು ಮೊಸರು ಅಕ್ಕ, ಮೊಸರು ಕೊಡ ಅಕ್ಕ, ನೀ ಹಾಕೊಂಡ್ ಕೊಡು ಮೊಸರು. ಕೊಡು.
ನೀ ತಗೋಕ.
ಬೇಡ ಇಲ್ಲ
ಇನ್ನ ಸ್ವಲ್ಪ ತಗೋರಿ, ತಗೋಕೆ ಕೊಡ್ರಿ.
ಇಲ್ಲ, ಎಪ್ಪಳ ಅದಾವ, ತೋತೀನಿ.
ನನಗೆ ಕೊಡು ಚಿಪ್ಸ್.
ಕೊಡು.
ಹ್ಮ್ ಅಲ್ಲಿ ಹಪ್ಪಳ ಅದಾವ ನೋಡಿ ತಗೋ.
ಇವಾಗ ನೋಡಿ ತೋಡಿನ ಅದ.
ಚಪಾತಿ
ಮೊಸರು ಕೊಡು ನನಗ ಸ್ವಲ್ಪ.
ನೋಡ್ರಿ, ಇವಾಗ ಊಟ ಮಾಡತ್ತಾರ ಎಲ್ರು. ನಮ್ಮ ಅಕ್ಕನೂ ಊಟ ಮಾಡ್ತಾರ, ನಾನು ಊಟ ಮಾಡ್ತೀನಿ.
ಏನ್ ಮಾಡ್ಯಾನ?
ಬರ್ರಿ ಊಟ ಮಾಡೋನು.
ಹ್ಮ್ ಅಂತಾರ ಏನಾರ
ಬಾಯ್.
ವಯಸ್ಸಾಯ್ತದ ಈಗ ಅಂತಾರ, ಇದು ಅವಾಗ ನಡೀತದ ವಯಸ್ಸು.
ನೋಡಿ ಗೈಸ್, ಜೋಳ ಹಸನ್ ಮಾಡತ್ತಾರ ನಮ್ಮ ಅಕ್ಕ. ಇಬ್ರು ಅಕ್ಕ ದೇವ್ರು.
ಏ ಇದರ ಉಪ್ಪರ್ ಬಾಯ್. ಇವ ಎರಡು ಶಾಣ ನೋಡ, ಹೆಂಗೆಲ್ಲ ಹೆಂಗ್ ಬರ್ತಾನ. ಇವ ನಿಮ್ ತಮ್ಮ ಇಲ್ಲ, ಅವ ಮಾತಾಡ್ಸ್ರು ಮಾತಾಡಲ್ಲ ಪ್ರಮೋದ್.
ಅವ ಬರ್ಲಿ.
ಒಂದೇ ತನಕ ನೀವು ಒಮ್ಮೆ ಸರನೋ ಗೊತ್ತಿಲ್ಲ ತವ ನೀವು ಒಮ್ಮೆ ಸರ್.
ಅಕ್ಕ, ಇವೇನ್ ಅಕ್ಕಿ ಹಸನ್ ಮಾಡಿವೇನ? ಏನ್ ಹಸನ್ ಮಾಡ್ಬೇಕ?
ಹ್ಮ್ ಮಾಡಿದ್ವಿ.
ಎಷ್ಟ್ ಸಲಿಗೆ ಬೀಸ್ತೀರಿ ಜೋಳ?
ಒಂದ್ ನಾಲ್ಕು ಸಲಿಗೆ.
ಇನ್ನು ಮೆಣಸಿನ್ಕಾಯಿ ಮೇಲೆ ಅದಾವ,
ಎಲ್ಲಾರು ಒಂದ್ ಕರೆದ್ರ ಆತು.
ತರ್ಬೇಕು ತರ್ಬೇಕು ಹೋಗಿ ತರನ್ ಬಾ ಅಕ್ಕ.
ತೊಂಬ.
ಭಾಳ ಅದಾವ ಅಕ್ಕ, ಐದು ಕೆ ಜಿ ಅದಾವಲ್ಲ ಮೆಣಸಿನ್ಕಾಯಿ. ಹ್ಮ್
ಹ್ಮ್
ತರ ನಡಿ. ಅದು
ಮಗು
ಆ ಕಡೆ ಚಟ ಸಿಗ್ಬೇಕಾ?
ಅದು ಬರತ್ತದಕ್ಕ ಅದು.
ನಡಿ ಬಂದ ಹೋಗೋಣ.
ಎಲ್ಲಿಗೆ?
ತಾನೇ ಹೋಗಲ್ಲತ್ತ ಮನೆ ಬಿಟ್ಟು ಮನ್ಯಾಗಿರೋ ಯಾಕಿರ ನಡಿ ಹೋಗೋಣ.
ತಪ್ಪ ಅರ್ಥ ಮಾಡ್ಕೊಡಿ. ನಾ ಮೆಣಸಿನ್ಕಾಯಿ ತೊ ನಾನು ಮೆಣಸಿನ್ಕಾಯಿ ತೊಂಬರಿ.
ಮತ್ತ ಹೋರಿ ಹೋರಿ ಅಲ್ಲತ್ತ ಮತ್ತ ಮನ್ಯಾಗ ಇದ್ರ ಏನ್ ಪ್ರಯೋಜನ ನಮ್ದಿಂದ? ಅದಕ್ಕೆ ಮನೆ ಬಿಟ್ಟು ಹೋಗ್ತೇವೆ ನಾವು ಬ್ಯಾಗ್ ತಯಾರು ಮಾಡ್ಕೊಂಡ್.
ನಿಮ್ ಮನಿ ನಿಮ್ ಮಾತ.
ನಮ್ಮ ಮನಿ ನಮ್ಮಂತಲ್ಲ, ನೀ ನಿಮ್ ಮನಿ ಅಲ್ಲೇನಿದು?
ಹ್ಮ್ ನಮ್ಮ ಮನಿ ಐತಿದು.
ನಮ್ಮದು ದೊಡ್ಡ ಕಿರಿಯಕ್ ನೀನೇ ಇದ್ದಿಲ್ಲ.
ಹೌದಾ?
ದೊಡ್ಡ ಅಂದ್ರೆ ಸಣ್ಣವ್ರ ಅಧಿಕಾರ ಇರಲ್ಲ ಅಷ್ಟು, ದೊಡ್ಡವ್ರ ಅಧಿಕಾರ ಹೋಗಂದ್ರ ನಮ್ದು ಏನ್ ಕೆಲಸ?
ಹ್ಮ್
ನಡಿ ಮೇಲೆ ಹೋಗೋಣ.
ನಡಿ. ನೋಡ್ರಿ ಇವಾಗ ಮೇಲ್ಗಡೆ
ಹಾಯ್ ಫ್ರೆಂಡ್ಸ್, ನಿಮ್ಗ ಹಿಂದಿ ಮಾತಾಡಕ್ಕೆ ಯಾರು ಸಿಗತ್ತಿಲ್ಲ ನೋಡಿ.
ಮೇಲ್ಗಡೆ ಹೊಂಟಿದ್ದೇವೆ ನೋಡ್ರಿ ಇವಾಗ ಮೆಣಸಿನ್ಕಾಯಿ ತರಕ. ಮ್ಯಾಲ ಹಾಕಿದ್ದೆವು. ತೆಗಿ ಇಟ್ಟಂಗಿ ಅದು ತೆಗಿ. ಇಲ್ಲ ಇದು ಇದು ಒಣಗ್ಯಾವ ನೋಡು,
ಹ್ಮ್ ಬಿಸಿಲದ ನಿಂತದ.
ಒಣಗ್ಯದ.
ಅದ ತೆಗಿ.
ಖಾರ ಕೊಡ್ಸ್ತಾರೇನ್ ಮಮ್ಮಿ? ನೋಡ್ರಿ ಮತ್ತ ಇವಾಗ ಅಡ್ಗೆ ಮತ್ತ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ನಮ್ಮ ಅಕ್ಕ ಇಬ್ರು. ನೀ ಏನ್ ತೊಳೆತಿಲ್
ಉಸ್ರಿ.
ನೋಡ್ರಿ, ಉಸುಳಿ ತೊಳಿತಾರ. ಈ ಅಕ್ಕ ಇದ್ರ ಸೌಂತಿನಕಾಯಿ ಕಟ್ ಮಾಡತ್ತಾರ. ಇಲ್ಲಿ ಏನಂತಂದಾರ ಕಾಮು ನಾ ಹೇಳಿ ತಂದಾರ.
ಮೆಂತಿ ಪಲ್ಯ, ಶೇಂಗಾಕಾಳ, ಹುರುಳಿ.
ಹ್ಮ್ ಅಲ್ಲ ನಾ ಇದು ಹೇಳಿದ್ದ ತಂದಾರಲ್ಲ. ಇದು ಇಚ್ಚ ಇದು ಖಾಲಿ ಆಗಿತ್ತು, ಆ ಒಟ್ಟು ಇದು ಆಗಿತ್ತು ಬಾಂಡೆ ತಿಕ್ಕೊಂಬಂದ. ಅದಕ್ ನಾ ಹೇಳಿದ್ದಿಲ್ಲ ಅಂಗಡಿದಾಗಿಲ್ಲ ಅಂದ್ರು ಅಲ್ಲಿ ಹೇಳಿದ್ದು ನಾ. ಅಕ್ಕ ಸೌಂತಿನಕಾಯಿ ತಿನ್ನೋಡಕ್ಕ ಕೈ ಇರ್ತಾವ.
ನೋಡಿ.
ಏನ್ ಮಾತಾಡೋದ ಮಾತಾಡು.
ಏನ್ ಮಾತಾಡೋದಿಲ್ಲ, ಇವಾಗ ಅಡ್ಗೆ ಮಾಡತ್ತೀವಿ.
ಹಾ
ಅಡಿಗೆ ಆದ ಆಮೇಲೆ ಮಾತಾಡ್ತೇವೆ.
ಮತ್ತೇನ್ ಕೊಯ್ಬೇಕು?
ಬಾಯ್ ಬಾಯ್. ಹಾ,
ಮತ್ತೇನ್ ಕೊಯ್ಬೇಕು?
ಆಯ್ತಕ್ಕ, ಅಷ್ಟೇ ಕೊಯ್ದ್ಬಿಡು.
ಹ್ಮ್.
ಅದಕ್ಕೆ ಹಿಂಡಿ ಮಿಕ್ಸಕ್ ಹಾಕ್ತೀನಿ. ಆಯ್ತು, ಉಸ್ಲಿ ಪಲ್ಯ ಪಣ್ಣೆ ಹೊಡೋದು, ಇದು ಸೌತೆಕಾಯಿ ಪಲ್ಯ ಪಣ್ಣೆ ಹೊಡೋದು.
ಕೊತ್ತಂಬರಿ
ಕೊತ್ತಂಬರಿ ಆಯ್ತಿಲ್ಲ ಇಲ್ಲಿ ತಳ ಕೊತ್ತಂಬರಿ.
ಇಲ್ಲ.
ಇಲ್ಲಿ ಇದು ಮೆಂತಿ ಪಲ್ಯ ಅದ. ಮುಗ್ಸೋಣ ಇಲ್ಲಿಗೆ ಬ್ಲಾಗ್ ಬ್ಲಾಗ್ ಮುಗ್ಸೋಣ
ಹ್ಮ್
ನೋಡಿ ಗೈಸ್, ಇವಾಗ ಬ್ಲಾಗ್ ಮುಗಿಸ್ತಾ ಇದ್ದೀವಿ.
ನೋಡಿ ಗೈಸ್, ಇವಾಗ ಇವಾಗ ನಾವು ಇಲ್ಲಿಗೆ ಬ್ಲಾಗ್
ಈ ಬ್ಲಾಗ್ ನೀನೇ ಮುಗಿಸ್ತ ಇವತ್ತು.
ನೋಡಿ ಗೈಸ್, ಎಲ್ಲಾರು ನಮ್ ಬ್ಲಾಗ್ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ, ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್.